ಹಾಯ್ ಹಲೋ ಗೈಸ್, ನಾನು ನಿಮ್ಮ ಟೆಕ್ ಬ್ರೋ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ I D ಕಾರ್ಡ್ನ ಬಳಸ್ಕೊಂಡು ನಿಮ್ಮ ಸಿಮ್ನ ಬಿಟ್ಟು ಬೇರೆ ಯಾರ್ಯಾರು ನಿಮ್ಮ I ಡಿನಲ್ಲಿ ಸಿಮ್ಗಳನ್ನ ತಗೊಂಡು ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ನಾನು ತಿಳಿಸ್ಕೊಡುವಂತ ಕಂಟೆಂಟ್ ತುಂಬಾ ಜೆನ್ಯೂನ್ ಆಗಿರುತ್ತೆ, ಯಾವುದೇ ಥರ್ಡ್ ಪಾರ್ಟಿ ವೆಬ್ಸೈಟ್ ಆಗಿರುವುದಿಲ್ಲ. ಮೊದಲನೇದಾಗಿ ನಿಮ್ಮ I D ಪ್ರೂಫ್ನಲ್ಲಿ ಯಾವ್ಯಾವ ಸಿಮ್ ಕಾರ್ಡ್ ಯೂಸ್ ಆಗ್ತಿದೆ ಅನ್ನೋದನ್ನ ನೀವು ಮೊದಲು ತಿಳ್ಕೊಬೇಕು. ಅದನ್ನ ಹೇಗಪ್ಪ ತಿಳ್ಕೊಳ್ಳೋದು ಅಂತಂದ್ರೆ ಈಗ ತಿಳಿಸ್ಕೊಡ್ತೇನೆ ನೋಡಿ. ಮೊದಲನೇದಾಗಿ ನಿಮ್ಮ ಕ್ರೋಮ್ ಬ್ರೌಸರ್ ಅಥವಾ ಗೂಗಲ್ ಅನ್ನ ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿಕೊಂಡು ಸರ್ಚ್ ಬಾರ್ಗೆ ಬಂದು ನಾನು ಹೇಳುವಂತ ವರ್ಡ್ಸ್ಗಳನ್ನ ಟೈಪ್ ಮಾಡಿ. TAFCOP ಅನ್ನು ಸರ್ಚ್ ಮಾಡಿ ನೋಡಿ, T A F C O P ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮ್ಗೆ ಮೊದಲನೇ ವೆಬ್ಸೈಟ್ ಇಲ್ಲಿ ಕಾಣಿಸ್ತಿದ್ಯಾ ನೋಡಿ, ಮೊದಲನೇ ವೆಬ್ಸೈಟ್ ಇದೆಯಲ್ಲ, ಈ ವೆಬ್ಸೈಟ್ ಬಂದ್ಬಿಟ್ಟು ಯಾವುದೇ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಆಗಿರುವುದಿಲ್ಲ, ಜೆನ್ಯೂನ್ ವೆಬ್ಸೈಟ್ ಆಗಿರುತ್ತೆ. ಸಂಚಾರ ಸಾಥಿ ಗೌರ್ಮೆಂಟ್ ಇಂದ ವೆರಿಫೈಡ್ ಆಗಿರೋ ವೆಬ್ಸೈಟ್ ಇದು. ನೋಡಿ, ಈ ವೆಬ್ಸೈಟ್ ಅನ್ನ ನೀವು ಓಪನ್ ಮಾಡಿಕೊಳ್ಳಿ. ನೋಡಿ, ಓಪನ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತದೆ. ಹಾಗೆ ನೀವು ಸ್ಕ್ರೋಲ್ ಮಾಡ್ಕೊಳ್ತಾ ಬಂದ್ರೆ ಇಲ್ಲಿ ಕೆಳಗಡೆ ಕಾಣಿಸ್ತಿದ್ಯಾ ಟೆನ್ ಡಿಜಿಟ್ ಮೊಬೈಲ್ ನಂಬರ್ ಅಂತ. ನೀವು ಇಲ್ಲಿ ನಿಮ್ಮ ಮೊಬೈಲ್ ನ ನಂಬರ್ ಅನ್ನ ಹಾಕಿ. ನೋಡಿ, ಈಗ ನಂಬರ್ ಅನ್ನ ಹಾಕೊಂಡು ಕೆಳಗಡೆ ಕಾಣಿಸ್ತಿದ್ಯಾ ನಿಮ್ಗೆ ಕ್ಯಾಪ್ಚಾ. ಈ ಕ್ಯಾಪ್ಚಾವನ್ನ ಬಂದು ನೀವು ಅದ್ರ ಕೆಳಗಡೆ ಕಾಣಿಸ್ತಿದ್ಯಾ, ಇಲ್ಲಿ ನೀವು ಎಂಟರ್ ಮಾಡಬೇಕಾಗುತ್ತದೆ. ಈ ಬಾಕ್ಸ್ ಒಳಗಡೆ ಯಾವ ಕ್ಯಾಪ್ಚಾ ಕಾಣಿಸ್ತಿದ್ಯೋ ಆ ಕ್ಯಾಪ್ಚಾನ ನೀವು ಎಂಟರ್ ಮಾಡಿದ ನಂತರ ಅದ್ರ ಕೆಳಗಡೆ ಕಾಣಿಸ್ತಿದ್ಯಾ ನಿಮ್ಗೆ ವ್ಯಾಲಿಡ್ ಕ್ಯಾಪ್ಚಾ ಅಂತ, ವ್ಯಾಲಿಡ್ ಕ್ಯಾಪ್ಚಾ ಅಂತ ಕೊಡಿ. ಕ್ಯಾಪ್ಚಾ ಸಕ್ಸಸ್ಫುಲ್ ಅಂತ ಬರುತ್ತೆ. ಹಾಗೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಓ ಟಿ ಪಿ ಬರುತ್ತೆ. ಆ ಓ ಟಿ ಪಿಯನ್ನ ನೀವು ಇಲ್ಲಿ ಕಾಣಿಸ್ತಿದ್ಯಾ ಈ ಜಾಗದಲ್ಲಿ ಹಾಕಿ ನೀವು ಲಾಗಿನ್ ಅಂತ ಕೊಟ್ಕೊಳ್ಳಿ. ಲಾಗಿನ್ ಅಂತ ಕೊಟ್ಟ ತಕ್ಷಣ ನಿಮ್ಮ I D proof ನಲ್ಲಿ ಯಾವ್ಯಾವ ನಂಬರ್ ಪ್ರೆಸೆಂಟ್ ಯೂಸ್ ಆಗ್ತಿದೆ ಅನ್ನೋದನ್ನ ಈ ವೆಬ್ಸೈಟು ಅಲ್ಲಿ ನಿಮಗೆ ತುಂಬಾ ನೀಟಾಗಿ ಕ್ಲಿಯರ್ ಆಗಿ ಶೋ ಮಾಡುತ್ತೆ. ನಂತರ ಈಗ ನಮ್ಮ I D proof ನಲ್ಲಿ ಯಾವ್ಯಾವ ಮೊಬೈಲ್ ನಂಬರ್ ಯೂಸ್ ಆಗ್ತಿದೆ ಅಂತ ನಮ್ಗೆ ಗೊತ್ತಾಯ್ತು. ಆದ್ರೆ ಆ ಸಿಮ್ಗಳನ್ನೆಲ್ಲ ನಾವು ಯಾವ ರೀತಿ ಬ್ಲಾಕ್ ಮಾಡೋದು ಅಂತ ನನಗೆ ಗೊತ್ತಿಲ್ಲ ಅಂತ ಅನ್ಕೋತಿದ್ರ, ಟೆನ್ಷನ್ ತಗೋಬೇಡಿ. ನೋಡಿ, ಹಾಗೆ ಇಲ್ಲಿ ತೋರಿಸ್ತಿದ್ಯಲ್ಲ ನಿಮ್ಮ I D ನಲ್ಲಿ ಯಾವ್ಯಾವ ಫೋನ್ ನಂಬರ್ ಯೂಸ್ ಆಗ್ತಿದೆ ಅಂತ ಇಲ್ಲಿ ತೋರಿಸ್ತಿದ್ಯಲ್ಲ, ಇದ್ರಲ್ಲಿ ನೀವು ನಿಮ್ಮ ಫೋನ್ ನಂಬರ್ನ ಬಿಟ್ಟು ಮಿಕ್ಕೆಲ್ಲ ಯಾವ ಯಾವ ನಂಬರ್ ಕಾಣಿಸ್ತಿದ್ಯೋ ಆ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಕಾಣಿಸ್ತಿದ್ಯಾ ನಿಮ್ಮ ನಂಬರ್ ಒಂದನ್ನ ಬಿಟ್ಟು ಮಿಕ್ಕ ಎಲ್ಲ ನಂಬರ್ಗಳಿಗೂ ನೀವು not my number ಅಂತ ಒಂದು ಆಪ್ಷನ್ ಇರುತ್ತೆ, ಕಾಣಿಸ್ತಿದ್ಯಾ ನಿಮ್ಗೆ? ಅದರ ಮೇಲೆ ನೀವು ಟ್ಯಾಪ್ ಮಾಡಿ ನಂತರ ಕೆಳಗಡೆ ರಿಪೋರ್ಟ್ ಅಂತ ಇದೆಯಲ್ಲ, ಇದರ ಮೇಲೆ ನೀವು ಒತ್ತಿ. ನೀವು ಈ ರೀತಿ ಒತ್ತಿದ ತಕ್ಷಣ ಆಟೋಮೆಟಿಕ್ ಆಗಿ ಅವರ ನಂಬರ್ಸ್ಗಳು ಎಲ್ಲ ಬ್ಲಾಕ್ ಆಗುತ್ತದೆ. ಇದರಿಂದ ನೀವು ತುಂಬಾನೇ ಸೇಫ್ ಆಗಿರ್ಬೋದು. ಹೆಂಗಪ್ಪ ಅಂತಂದ್ರೆ ಇವಾಗ ಯಾರೋ ಒಬ್ರು ನಿಮ್ಮ ನಂಬರ್ ಅನ್ನ ತಗೊಂಡು ಬೇರೆಯವ್ರಿಗೆ ಮೆಸೇಜ್ ಮಾಡಿ, ಇಲ್ಲ ಏನೋ ಫೇಕ್ ಆಗಿ ಏನೇನೋ ವಿಡಿಯೋ ಕಳ್ಸೋದು, ಈ ರೀತಿಯಾಗಿ ಅವರು ಅಪರಾಧಗಳನ್ನು ಮಾಡಿದಾಗ ಮೊದಲು ಪೊಲೀಸ್ನವರು ಬಂದು ನಿಮ್ಮನ್ನು ಹಿಡಿದುಕೊಳ್ಳುವುದು. ಏಕಂತಂದ್ರೆ ಅವ್ರದ್ದು I D proof ನಿಮ್ಮದಾಗಿರುತ್ತಲ್ಲ, ಅವರು ತಗೊಂಡಿರೋ I D proof ನಿಮ್ಮದಾಗಿರುತ್ತಲ್ಲ, ಆದ್ದರಿಂದ ಮೊದಲು ಬಂದು ಪೊಲೀಸ್ನವರು ನಿಮ್ಮನ್ನೇ ಅರೆಸ್ಟ್ ಮಾಡೋದು. ಇದರಿಂದ ನೀವು ಬಚಾವಾಗ್ಬೇಕು ಅಂತಂದ್ರೆ ನಾನು ಹೇಳ್ಕೊಟ್ನೆಲ್ಲ, ಈ ರೀತಿ ದಯವಿಟ್ಟು ನೀವು ಹೋಗಿ ಮಾಡಿ. ಐದ್ ನಿಮಿಷ ಟೈಮ್ ಹಿಡಿಯುತ್ತೆ ಅಷ್ಟೇ, ಅದೇನ್ ಜಾಸ್ತಿ ಹೊತ್ತೇನ್ ಹಿಡಿಯೋಲ್ಲ. ಈ ಒಂದು ಉಪಾಯ ನೀವು ಬಳಸ್ಕೊಂಡು ಆರಾಮಾಗಿ ನೀವು ಪೊಲೀಸ್ನವ್ರ ಕೈಯಿಂದ, ಸೈಬರ್ ಕ್ರೈಮ್ ಆಫೀಸರ್ಸ್ ಗಳಿಂದ ಆರಾಮಾಗಿ ಸೇಫ್ ಆಗಿ. ಕಳ್ಳರಿಗೆ ನಿಮ್ಮ I D proof ಅನ್ನು ಯಾವುದೇ ಕಾರಣಕ್ಕೂ ಕೊಡಬೇಡಿ, ಎಚ್ಚರವಾಗಿರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಇದೇ ತರ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.